ನಾನು ಸೌಮ್ಯ ಸತೀಶ್. ಸತ್ಯ ಹಾಗೂ ಪ್ರಾಮಾಣಿಕತೆಗೆ ಕೊನೆಗೂ ಗೆಲುವು. ಕೆಆರ್ ದೇವರಾಜು. ತಿಪಟೂರು ತಾಲೂಕಿನ ಕರಡಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮೂರನೇ ವರ್ಷದ ಸರ್ವ ಸದಸ್ಯರ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಕೆಆರ್ ದೇವರಾಜುರವರು, ನಮ್ಮ ಸಂಘವನ್ನು ಪ್ರಾರಂಭಿಸಲು ಹಲವಾರು ವರ್ಷಗಳಿಂದ ಪ್ರಯತ್ನಿಸುತ್ತಿದ್ದು, ಕೆಲವು ಸ್ಥಳೀಯ ರಾಜಕಾರಣಿಗಳ ಕುಮ್ಮಕ್ಕಿನಿಂದ ಸಾಧ್ಯವಾಗಿರಲಿಲ್ಲ. ಆದರೆ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣನವರು, ಮಾಜಿ ಸಚಿವರಾದ ಜೆಸಿ ಮಾಧುಸ್ವಾಮಿ, ಬಿಸಿ ನಾಗೇಶ್ ರವರ ಸಹಕಾರದೊಂದಿಗೆ ಸಂಘವನ್ನು ಪ್ರಾರಂಭಿಸಿದ್ದು, ಇಂದು ಸಣ್ಣದಾಗಿ ಪ್ರಾರಂಭಿಸಿರುವ ಸಂಘವನ್ನು ಮುಂದೆ ಹೆಮ್ಮರವಾಗಿ ಬೆಳೆಸಬೇಕೆಂದು ಸದಸ್ಯರಿಗೆ ಕರೆ ನೀಡಿದರು. ಕೆಲವು ದುಷ್ಟರು ಎಷ್ಟೇ ಪ್ರಯತ್ನಿಸಿದರೂ ಅಂತಿಮವಾಗಿ ಸತ್ಯಕ್ಕೆ ಗೆಲುವು ಎಂಬಂತೆ ನಮ್ಮ ಸಂಘವನ್ನು ಪ್ರಾರಂಭಿಸಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಮುಖಂಡರಿಗೆ ಅಭಿನಂದನೆ ಸಲ್ಲಿಸಿದರು. ರೈತರು ಖಾಸಗಿ ಡೈರಿಗಳಿಗೆ ಬಲಿಯಾಗದೆ ನಂದಿನಿ ಡೈರಿಗಳಿಗೆ ಉತ್ತಮ ಗುಣಮಟ್ಟದ ಹಾಲು ಸರಬರಾಜು ಮಾಡಿ ಹೆಚ್ಚಿನ ದರ ಪಡೆಯಬೇಕೆಂದು ತಿಳಿಸಿದರು. ಸಭೆಯಲ್ಲಿ ಅತಿಥಿಗಳಾಗಿ ಕರಡಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಸಿಇಒ ಮನು, ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಕೆಜಿ ರಂಗಸ್ವಾಮಿ, ದಯಾನಂದ ಸ್ವಾಮಿ, ಉಮೇಶ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಕಿರಣ್, ಹಾಲು ಪರೀಕ್ಷಕ ಮಲ್ಲಿಕಾರ್ಜುನಯ್ಯ ಸೇರಿದಂತೆ ಸದಸ್ಯರು ಹಾಗೂ ಹಾಲು ಉತ್ಪಾದಕರು ಭಾಗವಹಿಸಿದ್ದರು.
ವರ್ಷದ ವಾರ್ಷಿಕ ಮಹೋತ್ಸವವನ್ನು ಇವತ್ತು ನಮ್ಮ ಸಂಘದಲ್ಲಿ ಆಚರಿಸ್ತಾ ಇದ್ದೀವಿ. ಸಂಘ ನಾವಾಗಲೇ ಹಾಲು ಉತ್ಪಾದಕರಿಗೆ ಏಪ್ರಿಲ್ನಿಂದ ನಮಗೆ ಮಲ್ಲಸಂದ್ರ ಡೈರಿಯಿಂದ ಅನುಮತಿ ನೀಡಿ ನಮಗೆ ಕೆ ಎನ್ ರಾಜಣ್ಣವರು ಮಂತ್ರಿಗಳು ಹಾಗೂ ನ್ಯಾಯಾಲಯದ ಆದೇಶದ ಮೇಲೆ ಮಂಜೂರಾಗಿ ನಮ್ಮ ಭಾರಿ ವರ್ಷದ ಹೋರಾಟಕ್ಕೆ ಜಯ ಸಿಕ್ಕಿದೆ. ಇದಕ್ಕೆಲ್ಲ ನಮ್ಮ ಗ್ರಾಮದ ನಿರ್ದೇಶಕರಾಗಿ ಆಯ್ಕೆಯಾದವರು, ಹಾಲು ಉತ್ಪಾದಕರು, ಅದರಲ್ಲೂ ಮುಖ್ಯವಾಗಿ ನಮ್ಮ ಸಂಘದ ಕಾರ್ಯದರ್ಶಿ ಮನೋರವರು ನಮ್ಗೆ ಹೇಳ್ದಂಗೆ ಫಸ್ಟ್ ಅವರೇ ಇದ್ದರು. ಅವರು ಪ್ರತಿಯೊಂದು ಗಂಟೆ ಗಂಟೆಗೂ ಎಲ್ಲ ಬೆಂಗಳೂರು, ತುಮಕೂರುಗೆಲ್ಲ ಓಡಾಡಿ, ಸಂಬಂಧಪಟ್ಟ ಅಧಿಕಾರಿಗಳ ತಕ್ಕೆಲ್ಲ ಓಡಾಡಿ ಇದೊಂದು ಪ್ರತಿಷ್ಠೆಯಾಗಿ ತಗೊಂಡು ನಮ್ಮ ಏನು ಮೊದಲಿಂದ ಬೆಳೆದಿದ್ವೋ ಅದನ್ನು ಕುಂಠಿತಗೊಂಡಿತ್ತು. ಹಂಗಾಗಿ ಮುಂದೆ ಇದು ಮಾಡಲೇಬೇಕು ಅಂತ ನಮ್ಮ ನಿರ್ದೇಶಕರು ಎಲ್ಲ ಮನಸ್ಸು ಮಾಡಿ ಎಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಕಾನೂನಿನ ರೀತಿಯಲ್ಲಿ ಹೋರಾಟ ಮಾಡಿ ಸಂಘ ಸ್ಥಾಪನೆ ಮಾಡಿದ್ವಿ. ಮುಂದಿನ ದಿವಸ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ. ನಾವು ಇರೋದು ಬಿಡೋದು ಬೇರೆ ಪ್ರಶ್ನೆ. ಮುಂದೆ ಎಲ್ಲರೂ ಉತ್ತಮ ರೀತಿಯಲ್ಲಿ ಸಂಘದ ಅಭಿವೃದ್ಧಿಗೆ ಲಾಭಾಂಶ ಬರೋಂಗೆ ಮಾಡ್ಕೊಂಡು ಯಾವುದೇ ಒಂದು ರೀತಿ ಇದ್ರೂ ಪ್ರತಿಯೊಬ್ಬರು ಜವಾಬ್ದಾರಿ ತಗೊಂಡು ಸಂಘದ ಹಾಲು ಸ್ವಚ್ಛವಾದ ಒಳ್ಳೆಯ ಹೆಸರು ಬರುವಂಥದ್ದು ಹಾಲು ಶೇಖರಣೆಗೆ ಎಲ್ಲರೂ ಸಹಕಾರ ನೀಡಿ ಸಂಘದ ಮುಂದೆ ಇನ್ನೂ ಅಭಿವೃದ್ಧಿ ಪಡಿಸಬೇಕು. ಉಪಾಧ್ಯಕ್ಷರು ಸ್ವಲ್ಪ ಜವಾಬ್ದಾರಿ ತಗೋಬೇಕು. ಎಲ್ಲ ಹೋಗ್ತಾ ಇರ್ಬೇಕು ಡೈರಿಗೆ ಹೋಗಿ ನೋಡಿ, ನೀವೆಲ್ಲ ನೋಡಿ ಪ್ರತಿಯೊಬ್ಬರು ಹೋಗಿ ಒಬ್ಬೊಬ್ರು ಒಂದೊಂದು ದಿನ ಅದು ಒಳ್ಳೆ ಅನುಭವಸ್ಥ ಟ್ರೆಷರ್ ಇರೋದ್ರಿಂದ ಅವರನ್ನ ಮುಂದುವರ್ಸಿದ್ವಿ. ಅವ್ರಿಗೆ ಸ್ವಲ್ಪ ಅನುಭವ ಇರೋದ್ರಿಂದ ಅವ್ರನ್ನ ಅನುಭವನ ನಾವು ಉಪಯೋಗಿಸ್ಕೊಂಡು ಸಂಘದ ಅಭಿವೃದ್ಧಿಗೆ ಆ, ಹಾಲು ಮಲ್ಕೊಳ್ಳೋ ಸ್ವಲ್ಪ ಸುಮಾರು ವರ್ಷ ಅನುಭವ ಇರೋದ್ರಿಂದ ನಮಗೇನಂತದ್ದು ಇದಾಗಲ್ಲ. ಹಂಗಾಗಿ ಅವರ ಅನುಭವನ ಉಪಯೋಗಿಸ್ಕೊಂಡು ಸಂಘದ ಉನ್ನತ ಮಟ್ಟಕ್ಕೆ ಹೋಗಿ ನಮ್ಮದು ಉತ್ತಮವಾಗಿ ನಡೆಯುತ್ತೆ ಅನ್ನೋ ಒಂದು ಹೆಸರು ಬರಲಿ ಅಂತ ಹೇಳಿ, ಈ ಸಂದರ್ಭದಲ್ಲಿ ತಾವೆಲ್ಲ ನಮ್ಮ ಕರೆಗೆ ಹೋಗೋಕೆ ಬಂದಂಥ ನಿರ್ದೇಶಕರಿಗೂ ಸದಸ್ಯರಿಗೂ ವಂದಿಸಿ ನನ್ನ.